ಟ್ರಾನ್ಸ್ಫರ್ ದಂಧೆ ಬಗ್ಗೆ ನಿನ್ನೆ ಒಂದು ಇದು ಮಾಡಿದ್ದಾರೆ, ಆದೇಶ ಬಂದಿದೆ. ಇನ್ನು ಮುಂದೆ ಯಾರು ಕೂಡ ಎಂ ಎಲ್ ಎಗಳಾಗಿರ್ಲಿ ಯಾರದೇ ಆಗಿರ್ಲಿ ನಾಯಕರು ಪತ್ರಗಳನ್ನ ತಂದು ಕೊಟ್ರೆ ಅವರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತಿದ್ದಾರೆ, ನಿನ್ನೆ ಹೇಳಿದ್ದಾರೆ. ಸೊ ಒಂದು ಒಂದು ರೀತಿಯಲ್ಲಿ ಒಳ್ಳೆ ತೀರ್ಮಾನ, ನನಗೆ ನನಗೆ ಒಳ್ಳೇದು ಅನಿಸ್ತದೆ. ಆದ್ರೆ ನಿನ್ನೆ ನಾ ತೀರ್ಮಾನ ಆಗಿದ್ದಿದ್ದು. ಈ ಆದೇಶಗಳು ಬಹಳ ಕಾಲದಿಂದ ಇದೆ, ಅದನ್ನ ಯಾಕೆ ಎತ್ತಿಡಲಿಲ್ಲ ನೀವು ಅವತ್ತು? ಇದು ಹೇಗಿದೆ ಅಂತಂದ್ರೆ, ಲೂಟಿ ಮಾಡಿ ಆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ, ಲೂಟಿ ಎಲ್ಲ ಆದ್ಮೇಲೆ ಕೋಟೆ ಬಾಗಿಲು. ಹಿಂಗಿದ್ರು ಕೂಡ ಇವತ್ತು K K P W S S B ನಲ್ಲಿ ಇವತ್ತು ಎಷ್ಟು, ನಿನ್ನೆನೆ ಆದೇಶ ಬಂದಿದೆ, ಇವತ್ತೆಷ್ಟು ಇದ್ ಮಾಡಿದ್ದೀರಿ ನೀವು ಟ್ರಾನ್ಸ್ಫರ್ಗಳು? ಈಗ ತಾನೇ ಬರ್ತಾ ಇತ್ತು, ಇದರಲ್ಲಿ ಟಿವಿಗಳಲ್ಲಿ ಬರ್ತಾ ಇತ್ತು. ಕಾರಣ ಏನು? ಏನ್ ಸರ್ಕಾರ ಇದು? ತೊಗಲಕ್ ಸರ್ಕಾರನ? ನೀವೇ ಆದೇಶ ಒಂದ್ ಕಡೆ ಮಾಡ್ತೀರಿ, ನಿಮ್ಮ ಆದೇಶಕ್ಕೆ ಬೆಲೆ ಇಲ್ಲದಂತೆ ಇನ್ನೊಂದು ಕಡೆ ಮಾಡ್ತೀರಿ. ಈಗಾಗಲೇ ಅದು ಎಲ್ಲ ಅದು ಎಲ್ಲಕ್ಕೂ ಕೂಡ ಟ್ರಾನ್ಸ್ಫರ್ಗಳಿಗೆ ಅದು ದಂಧೆ ಆಗಿದೆ ಅಂತಕ್ಕಂಥದ್ದು ಬರ್ತಾ ಇದೆ. ಅಂದ್ರೆ ನಿಮಗೆ ದಂಧೆ ಮಾಡ್ಲಿಕ್ಕೆ ಇನ್ನೆಲ್ಲ ಹೋಗಿತ್ತು, ಇದೊಂದೇ ಉಳಿದಿದ್ದು, ಅದನ್ನು ಕೂಡ ಮಾಡಿದ್ದೀರಿ. ಟ್ರಾನ್ಸ್ಫರ್ ದಂಧೆ ಬಗ್ಗೆ ನಿನ್ನೆ ಒಂದು ಇದು ಮಾಡಿದ್ದಾರೆ, ಆದೇಶ ಬಂದಿದೆ. ಇನ್ನು ಮುಂದೆ ಯಾರು ಕೂಡ ಎಂ ಎಲ್ ಎಗಳಾಗಿರ್ಲಿ ಯಾರದೇ ಆಗಿರ್ಲಿ ನಾಯಕರು ಪತ್ರಗಳನ್ನ ತಂದು ಕೊಟ್ರೆ ಅವರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತಿದ್ದಾರೆ, ನಿನ್ನೆ ಹೇಳಿದ್ದಾರೆ. ಸೊ ಒಂದು ಒಂದು ರೀತಿಯಲ್ಲಿ ಒಳ್ಳೆ ತೀರ್ಮಾನ, ನನಗೆ ನನಗೆ ಒಳ್ಳೇದು ಅನಿಸ್ತದೆ. ಆದ್ರೆ ನಿನ್ನೆ ನಾ ತೀರ್ಮಾನ ಆಗಿದ್ದಿದ್ದು. ಈ ಆದೇಶಗಳು ಬಹಳ ಕಾಲದಿಂದ ಇದೆ, ಅದನ್ನ ಯಾಕೆ ಎತ್ತಿಡಲಿಲ್ಲ ನೀವು ಅವತ್ತು? ಇದು ಹೇಗಿದೆ ಅಂತಂದ್ರೆ, ಲೂಟಿ ಮಾಡಿ ಆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ, ಲೂಟಿ ಎಲ್ಲ ಆದ್ಮೇಲೆ ಕೋಟೆ ಬಾಗಿಲು. ಹಿಂಗಿದ್ರು ಕೂಡ ಇವತ್ತು K K P W S S B ನಲ್ಲಿ ಇವತ್ತು ಎಷ್ಟು, ನಿನ್ನೆನೆ ಆದೇಶ ಬಂದಿದೆ, ಇವತ್ತೆಷ್ಟು ಇದ್ ಮಾಡಿದ್ದೀರಿ ನೀವು ಟ್ರಾನ್ಸ್ಫರ್ಗಳು? ಈಗ ತಾನೇ ಬರ್ತಾ ಇತ್ತು, ಇದರಲ್ಲಿ ಟಿವಿಗಳಲ್ಲಿ ಬರ್ತಾ ಇತ್ತು. ಕಾರಣ ಏನು? ಏನ್ ಸರ್ಕಾರ ಇದು? ತೊಗಲಕ್ ಸರ್ಕಾರನ? ನೀವೇ ಆದೇಶ ಒಂದ್ ಕಡೆ ಮಾಡ್ತೀರಿ, ನಿಮ್ಮ ಆದೇಶಕ್ಕೆ ಬೆಲೆ ಇಲ್ಲದಂತೆ ಇನ್ನೊಂದು ಕಡೆ ಮಾಡ್ತೀರಿ. ಈಗಾಗಲೇ ಅದು ಎಲ್ಲ ಅದು ಎಲ್ಲಕ್ಕೂ ಕೂಡ ಟ್ರಾನ್ಸ್ಫರ್ಗಳಿಗೆ ಅದು ದಂಧೆ ಆಗಿದೆ ಅಂತಕ್ಕಂಥದ್ದು ಬರ್ತಾ ಇದೆ. ಅಂದ್ರೆ ನಿಮಗೆ ದಂಧೆ ಮಾಡ್ಲಿಕ್ಕೆ ಇನ್ನೆಲ್ಲ ಹೋಗಿತ್ತು, ಇದೊಂದೇ ಉಳಿದಿದ್ದು, ಅದನ್ನು ಕೂಡ ಮಾಡಿದ್ದೀರಿ.